ಕೇಂದ್ರ ಸರ್ಕಾರದಿಂದ ದುಡ್ಡು ಬರ್ತದೆ. ಕೇಂದ್ರ ಸರ್ಕಾರದ ಯಾರು ದುಡ್ಡು ಕೊಡೋರು ತೆರಿಗೆನ? ನಮ್ಮ ತೆರಿಗೆ. ಅದಕ್ಕೆ ನಾವು ಹೇಳುದು, ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು. ಓಲಿ ಅವ್ರಿಗೆ ದಮ್ಮೇ ಇಲ್ಲ, ತಾಕತ್ತೇ ಇಲ್ಲ ನಿಂತ್ಕೊಳ್ಳೋಕ್ಕೆ ಅವ್ರ ಹತ್ರ, ನಿರ್ಮಲಾ ಸೀತಾರಾಮನ್ ಹತ್ರ ಕೇಳಕ್ಕೆ. ಇಲ್ಲಿ ಕಾಗದ ಹರಿದಾಕ್ಬಿಟ್ಟಿದ್ದಾರೆ, ಅದು ಎಲ್ಲ ಪತ್ರಿಕೆಗಳು ಪೇಪರ್ಗಳನ್ನೆಲ್ಲ ತಗೊಂಡು ಹರಿದಾಕೋದು. ಒಟ್ಟು 48 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಇಂಥ ಬರಗಾಲ ಯಾವ ಕಾಲದಲ್ಲೂ ಕೂಡ ಬಂದಿರಲಿಲ್ಲ, ಇಷ್ಟೊಂದು ಭೀಕರವಾದಂಥ ಬರಗಾಲ ಬಂದಿರಲಿಲ್ಲ.
123 ವರ್ಷ.
ಕೇಂದ್ರ ಸರ್ಕಾರ ಗ್ವಾಗರ್ ಕಂದ್ರೂ ಕೂಡ ಕೊಡಲಿಲ್ಲ. ಅದು ಹೋಗಿ ಹೇಳ್ಬೇಕಲ್ಲ, ಇಲ್ಲಿ ಗಲಾಟೆ ಮಾಡ್ತಾರಲ್ಲ, ಅಲ್ಲಿ ಹೋಗಿ ಹೋಗಿ ಕೂತ್ಕೊಂಡು ಕೇಳ್ಬೇಕಾಗಿ ಕೊಟ್ಬಿಡ್ರಿ ಕರ್ನಾಟಕಕ್ಕೆ ಅಂತ. ಈ ಮೋದಿ ಗ್ಯಾರಂಟಿನಲ್ಲಿ ಕರ್ನಾಟಕದ ಪಾಲೂ ಇದೆ, ಅದನ್ನ ಹೇಳಲ್ಲ. ಸುಮಾರು 50ರಿಂದ 65% ನಮ್ಮ ಪಾಲಿದೆ ಮೋದಿ ಗ್ಯಾರಂಟಿ ಯೋಜನೆಯಲ್ಲಿ. ಈ ಇಂಜಸ್ಟಿಸ್ನ ಕರ್ನಾಟಕ ಆಗಿರ್ತಕ್ಕಂಥ ಇವರು ಬೆಂಬಲಿಸ್ತಾ ಇದ್ದಾರಲ್ಲ. ನನ್ನ ಬಜೆಟ್ ಉತ್ತರ ಕೊಡೋದನ್ನ, ಬಜೆಟ್ಗೆ ಉತ್ತರ ಕೊಡೋದನ್ನ ಕೇಳಲಾರ್ದೆ ಹೊಂಟೋದ್ರಲ್ಲ, ಇವರು ಕರ್ನಾಟಕದ ಕನ್ನಡಿಗರ ಜನರ ದ್ರೋಹ ಮಾಡಲ್ವಾ, ಮಾಡ್ತಾ ಇಲ್ವಾ? ಕನ್ನಡಿಗರಿಗೆ ದ್ರೋಹ ಮಾಡ್ತಾ ಇಲ್ವಾ? ಅಟ್ಲೀಸ್ಟ್ 25 ಜನ ಎಂಪಿಗಳು ಗೆದ್ದೋಗಿದ್ದಾರೆ, 25 ಜನ ಎಂಪಿಗಳು ಗೆದ್ದೋಗಿದ್ದಾರೆ. ಒಂದು ದಿನ ನೀವು ಹಿಂಗೆ ಹೇಳಿದ್ರಿ ಅಮ್ಮ, 15ನೇ ಹಣಕಾಸಿನ ಆಯೋಗದಲ್ಲಿ ಹಿಂಗೆ ಎತ್ತ ಹೇಳಿದ್ದಾರೆ, ಕೊಡ್ರಿ. ಓಲಿ ಅವ್ರಿಗೆ ದಮ್ಮೇ ಇಲ್ಲ, ತಾಕತ್ತೇ ಇಲ್ಲ ನಿಂತ್ಕೊಳ್ಳೋಕ್ಕೆ ಅವ್ರ ಹತ್ರ, ನಿರ್ಮಲಾ ಸೀತಾರಾಮನ್ ಹತ್ರ ಕೇಳಕ್ಕೆ. ಇಲ್ಲಿ ಕಾಗದ ಹರಿದಾಕ್ಬಿಟ್ಟಿದ್ದಾರೆ, ಅದು ಎಲ್ಲ ಪತ್ರಿಕೆಗಳು ಪೇಪರ್ಗಳನ್ನೆಲ್ಲ ತಗೊಂಡು ಹರಿದಾಕೋದು. ಆಮೇಲೆ ಇವತ್ತಿನವರೆಗೆ ನಾವು ಬರ ಪರಿಹಾರ ಕಳಿಸಿ ಸುಮಾರು 20/10/2023 ಕಳಿಸಿದ್ರು, ಮೆಮೊರಾಂಡಮ್ ಕೊಟ್ಟರು. 20/10/2023 ಮೊದಲನೇ ಮೆಮೊರಾಂಡಮ್. ಎರಡನೇ ಮೆಮೊರಾಂಡಮ್ ಕೊಟ್ಟದ್ದು 16/11/2023. ಎರಡು ಮೆಮೊರಾಂಡಮ್ ಕೊಟ್ಟರು. ಮೊದಲನೇ ಮೆಮೊರಾಂಡಮ್ನಲ್ಲಿ 17,970 ಎಷ್ಟು ಮರ್ತು ಬಿಟ್ಟಿದ್ದೀನಿ ನಾನು, 900 ಚಿಲ್ಲರೆ ಕೋಟಿ. ಎರಡನೇ ಇದರಲ್ಲಿ 18,000 ಚಿಲ್ಲರೆ ಕೋಟಿ ಕೇಳಿದ. ನಾನೇ ಸ್ವತಃ ನೇರವಾಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದೆ, ಅಮಿತ್ ಶಾ ಅವರನ್ನು ಭೇಟಿ ಮಾಡಿದೆ.
ನಮ್ಮಲ್ಲಿ ದುಡ್ಡಿಲ್ಲ ಕೊಡಿ, ಪರಿಹಾರ ಕೊಡಬೇಕು, ರೈತರಿಗೆ ಕಷ್ಟದಲ್ಲಿದ್ದಾರೆ. 240 ತಾಲೂಕುಗಳಲ್ಲಿ 223 ತಾಲೂಕುಗಳು ಬರಗಾಲ ಅಂತ ಘೋಷಣೆ ಮಾಡಿದ್ದೀವಿ. ಅದರಲ್ಲಿ 196 ತಾಲೂಕುಗಳು ತೀವ್ರ ಬರಗಾಲ ಸಿಕ್ಕಾಕೊಂಡಿದ್ದಾವೆ. 18,000 ಕೇಳಿದ್ದೀವಿ NDRF norms ಪ್ರಕಾರ, ಕೊಡ್ರಿ. ಇಲ್ಲ ಇಲ್ಲ, ನಾನು ಡಿಸೆಂಬರ್ 20ನೇ ತಾರೀಕು ಭೇಟಿಯಾಗಿದ್ದದ್ದು, ನಾಳೆನೇ ಕರೆದ್ಬಿಟ್ಟಿದ್ದೀವಿ, 23ಕ್ಕೆ ಕರೆದ್ಬಿಟ್ಟಿದ್ದೀನಿ ಮೀಟಿಂಗ್ ಅಂತಂದ್ರು. ಇವತ್ತವರೆಗೆ ಕೊಡಲಿಲ್ಲ. ನಾವು ತಾತ್ಕಾಲಿಕವಾಗಿ ಪರಿಹಾರ ಕೊಡಬೇಕು ಅಂತೇಳಿ ಸುಮಾರು 33 ಲಕ್ಷ ರೈತರಿಗೆ, 33 ಲಕ್ಷ ರೈತರಿಗೆ 628 ಕೋಟಿ ತಾತ್ಕಾಲಿಕ ಪರಿಹಾರವನ್ನು ಕೊಟ್ಟಿದ್ದೀವಿ 2,000 ರೂಪಾಯಿವರೆಗೆ. ಆಮೇಲೆ ಮಾನ್ಯ ಸಭಾಧ್ಯಕ್ಷರೇ, ಒಟ್ಟು 48 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಇಂಥ ಬರಗಾಲ ಯಾವ ಕಾಲದಲ್ಲೂ ಕೂಡ ಬಂದಿರಲಿಲ್ಲ, ಇಷ್ಟೊಂದು ಭೀಕರವಾದಂಥ ಬರಗಾಲ ಬಂದಿರಲಿಲ್ಲ.
123 ವರ್ಷದಿಂದ.
ಕೇಂದ್ರ ಸರ್ಕಾರ ಗ್ವಾಗರ್ಕಂದ್ರೂ ಕೂಡ ಕೊಡಲಿಲ್ಲ. ಅದು ಹೋಗಿ ಹೇಳ್ಬೇಕಲ್ಲ, ಇಲ್ಲಿ ಗಲಾಟೆ ಮಾಡ್ತಾರಲ್ಲ, ಅಲ್ಲಿ ಹೋಗಿ ಹೋಗಿ ಕೂತ್ಕೊಂಡು ಕೇಳ್ಬೇಕಾಗಿ ಕೊಟ್ಬಿಡ್ರಿ ಕರ್ನಾಟಕಕ್ಕೆ ಅಂತ. ನಾನು ಕೇಳ್ತೇನೆ, ಕರ್ನಾಟಕದ ಜನ ಇವರನ್ನ ಮತ್ತೆ ಬರ್ತಕ್ಕಂಥ ಚುನಾವಣೆಯಲ್ಲಿ ತಿರಸ್ಕಾರ ಮಾಡಬೇಕು. ಇಷ್ಟೊಂದು ಅನ್ಯಾಯ ಮಾಡ್ತಾ ಇದ್ರು, ಸುಮ್ಮನೆ ಕೂತಿದಾರಲ್ಲ ಬಾಯಿ ಬಿಡದೇನೆ, ನಾಚಿಕೆ ಆಗಲ್ಲ ಇವರಿಗೆ? ಇವತ್ತು ಮಾನ್ಯ ಶಿಕ್ಷಣಕ್ಕೆ, ಆರೋಗ್ಯ ಇಲಾಖೆಗೆ, ರಸ್ತೆ ಮಾಡಲಿಕ್ಕೆ, ಸೇತುವೆಗಳು ಮಾಡಲಿಕ್ಕೆ, ಫ್ಯಾಮಿಲಿ ಇದಕ್ಕೆ ಕಾನೂನು ಸುವ್ಯವಸ್ಥೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರದಿಂದ ದುಡ್ಡು ಬರ್ತದೆ. ಕೇಂದ್ರ ಸರ್ಕಾರ ಯಾರು ದುಡ್ಡು ಕೊಡೋರು? ತೆರಿಗೆನ, ನಮ್ಮ ತೆರಿಗೆ. ಅದಕ್ಕೆ ನಾವು ಹೇಳುದು, ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು. ಕರ್ನಾಟಕ ರಾಜ್ಯಗಳಿಗೆ, ಆಮೇಲೆ ಬೇರೆ ಎಲ್ಲ ರಾಜ್ಯಗಳಿಂದ ಕಲೆಕ್ಟ್ ಆಗ್ತಕ್ಕಂಥ ತೆರಿಗೆ ಕೇಂದ್ರ ಸರ್ಕಾರ ಏನು ನೋಟ್ ಪ್ರಿಂಟ್ ಮಾಡ್ಕೊತದ? ನಾವು ತೆರಿಗೆ ಕಲೆಕ್ಟ್ ಮಾಡಿ ಕೊಟ್ರೆ.